S B I ತನ್ನಂತೆ ತಾನೇ ಈ ಪಟ್ಟಿ ಮಾಡುವುದಿಲ್ಲ. S B I ಹಣಕಾಸು ಇಲಾಖೆಯ ಸಮಾಲೋಚನೆಯೊಂದಿಗೆ ಇರ್ತದೆ, ವ್ಯವಹಾರ ಮಾಡ್ತದೆ. ಹಾಗಾದರೆ ಮೋದಿ ಸರ್ಕಾರವೇ ಈ ಪಟ್ಟಿಯನ್ನು ಮಾಡಿ ಯಾವ್ಯಾವ ಪಕ್ಷ ಯಾವ್ಯಾವ ಕಂಪನಿಯಿಂದ ಎಷ್ಟೆಷ್ಟು ಹಣಕಾಸು ಪಡ್ಕೊಂಡಿವೆ ಅನ್ನುವ ವಿವರವನ್ನು ತನಗೆ ಮಾತ್ರ ತಿಳಿಯುವಂತೆ, ಸದನಕ್ಕೆ ಗೊತ್ತಾಗದಂತೆ, ದೇಶಕ್ಕೆ ಗೊತ್ತಾಗದಂತೆ ಗುಪ್ತವಾಗಿ ಒಂದು ನಿಗೂಢ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಆ ಮೂಲಕ ತನ್ನ ಮಾತಿಗೆ ಒಪ್ಪದ, ತನ್ನ ಒತ್ತಡಕ್ಕೆ ಸೊಪ್ಪು ಹಾಕದ ಕಂಪನಿಗಳ ಮೇಲೆ ಅದರ ಎಲ್ಲ ವಿವರಗಳು ತನಗೆ ಗೊತ್ತಿದೆ ಎನ್ನುವಂತಹ ಒಂದು ಆ ಮಾಹಿತಿಯ ಆಧಾರದ ಮೇಲೆ ತನ್ನ ಕಾಲಾಳುಗಳಂತೆ ಕೆಲಸ ಮಾಡುವ E D, C B I, I ಟಿಗಳನ್ನು ಬಳಸಿಕೊಂಡು ತನ್ನ ಪಕ್ಷಕ್ಕೆ ಮಾತ್ರ ಜಾಸ್ತಿ ದುಡ್ಡು ಬರುವ ರೀತಿ ಇಡೀ ಈ ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ಸ್ವತಂತ್ರ ಭಾರತದ ಬೃಹತ್ ಭ್ರಷ್ಟಾಚಾರ, ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಅದರ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಕಳೆದ ಮೂರ್ನಾಲ್ಕು ಸಂಚಿಕೆಗಳಿಂದ ನೀವು ಈ ಸರಣಿಯನ್ನು ವೀಕ್ಷಿಸ್ತಿರೋರಿಗೆ ತುಂಬ ಸ್ಪಷ್ಟವಾಗಿರ್ತದೆ, ಈ ಒಂದು ಭ್ರಷ್ಟಾಚಾರಕ್ಕೆ ಎರಡು ಮುಖಗಳಿದೆ. ಒಂದು ಆಳುವ ಪಕ್ಷಗಳು, ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಮತ್ತು ರಾಜಕೀಯ ಪಕ್ಷಗಳು ಜನರಿಗೆ ಮಾಡಿರುವ ವಿಶ್ವಾಸದ್ರೋಹ. ಎರಡನೇದು ಕಂಪನಿಗಳು ಮಾಡಿರುವಂತಹ ವಂಚನೆ, ಆರ್ಥಿಕ ವಂಚನೆ. ಇವೆರಡು ಒಂದಕ್ಕೊಂದು ಬೇರ್ಪಟ್ಟಿಲ್ಲ, ಒಂದು ಮತ್ತೊಂದಕ್ಕೆ ಪೂರಕವಾಗಿದೆ. ಮೊದಲ ಎರಡು ಸಂಚಿಕೆಗಳಲ್ಲಿ ನಾವು ಹೆಂಗೆ ವಿಶ್ವಾಸದ್ರೋಹವನ್ನು ಈ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ಮೋದಿ ಸರ್ಕಾರ ಮಾಡ್ತು ಅಂತೇಳಿ, ಆ ನಂತರದಲ್ಲಿ ಒಂದೊಂದು ಕಂಪನಿಯು ಕೂಡ ಹೆಂಗೆ ಈ ರೀತಿ ಬಾಂಡ್ಗಳನ್ನು ಬಳಸಿಕೊಂಡು ತಾನಿಗೆ ತಾನು ಅರ್ಹವಾಗಿಲ್ಲದಿದ್ದರೂ ಕೂಡ ಕಾನೂನುಗಳನ್ನು ಸರ್ಕಾರ ಬದಲಾಯಿಸುವಂತೆ ಪುಸಲಾಯಿಸಿ ಅದಕ್ಕೆ ಬೇಕಾಗಿರುವ ಬಾಂಡ್ ಲಂಚವನ್ನು ಕೊಟ್ಟು ತಮಗೆ ಅನುಕೂಲ ಮಾಡಿಕೊಂಡ್ರು, ಇದರಿಂದ ಜನರಿಗೆ ಹೆಂಗೆ ತೊಂದರೆ ಆಯಿತು ಅಂತ ಮಾಡುವ ಒಂದು ಸರಣಿ ಪ್ರಾರಂಭಿಸ್ತಿದ್ವಿ. ಇವತ್ತು ಆ ಥರ ಹಲವಾರು ಕಂಪನಿಗಳ ಮತ್ತೊಂದು ಸರಣಿಯನ್ನು ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತಿರಬೇಕಾದ್ರೇ ಎರಡು ದಿನಗಳ ಹಿಂದೆ ಈ ಒಟ್ಟಾರೆ ಎಲೆಕ್ ಎಲೆಕ್ಟ್ರಲ್ ಬಾಂಡ್ಗಳ ಭ್ರಷ್ಟಾಚಾರವನ್ನು ಸಾರ್ವಜನಿಕರೆದುರು ಬಯಲಿಟ್ಟ ಬಯಲಿಗೆ ಇಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಸಾಮಾಜಿಕ ಕಾರ್ಯಕರ್ತೆ ಅಂಜಲಿ ಭರದ್ವಾಜ್ ಅವರು ಒಂದು ಟ್ವೀಟ್ ಮಾಡಿ ಇನ್ನೊಂದು ಒಂದು ವಿಶ್ವಾಸದ್ರೋಹದ, ಮೋದಿ ಸರ್ಕಾರದ ವಿಶ್ವಾಸದ್ರೋಹದ ಮತ್ತೊಂದು ಸಂಗತಿಯನ್ನು ಹೊರಗೆಡವಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಪ್ರಧಾನವಾಗಿ ಅದರ ಬಗ್ಗೆ ಮಾತಾಡಿ ನಂತರ ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ಕಂಪನಿಗಳು ನಮಗೆ ಹೆಂಗೆ ನಾಮ ಹಾಕಿದವೆ, ರಾಜಕೀಯ ಪಕ್ಷಗಳು ಹೆಂಗೆ ದ್ರೋಹ ಬಗೆದಿದ್ದಾವೆ ಅಂತ ಮಾತಾಡೋಣ.
ಈಗ ಈ ಚುನಾವಣಾ ಬಾಂಡ್ಗಳಲ್ಲಿ ಪ್ರಧಾನವಾಗಿರುವುದೇನಪ್ಪ ಅಂತಂದರೆ ಯಾರಿಗೆ ಯಾರು ದುಡ್ಡು ಕೊಟ್ಟರು ಅನ್ನೋದ್ರ ಬಗ್ಗೆ ನಿಗೂಢತೆ ಇರುತ್ತೆ ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಚುನಾವಣಾ ಬಾಂಡ್ಗಳು ಬರುವುದಕ್ಕೆ ಮುಂಚೆ ಈ ದೇಶದಲ್ಲಿ ಎರಡು ಬಗೆಯ ದೇಣಿಗೆಗಳನ್ನು ಕಂಪನಿಗಳು ಕೊಡ್ತಾ ಇದ್ವು. ಅದು ಒಂದು ಟ್ರಸ್ಟ್ಗಳ ಮೂಲಕ, ಎಲೆಕ್ಟ್ರಲ್ ಟ್ರಸ್ಟ್ಗಳಂತಲೇ ಮಾಡ್ಕೊಳ್ತಿದ್ರು. ಆ ಟ್ರಸ್ಟ್ಗಳಿಗೆ ಒಟ್ಟಾರೆಯಾಗಿ ಕಂಪನಿಗಳು ಒಂದಷ್ಟು ದುಡ್ಡು ಕೊಡ್ತಿದ್ರು. ಆ ಟ್ರಸ್ಟು ಒಂದು ಮಾನದಂಡದ ಮೇಲೆ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಹಣವನ್ನು ಹಂಚುತ್ತಿದ್ರು. ಇದರ ಮೂಲಕ ಯಾವ ಕಂಪನಿ ಯಾವ ಪಕ್ಷಕ್ಕೆ ಕೊಟ್ಟರು ಅನ್ನುವಂಥ ನಿಗೂಢತೆ ಉಳ್ಕೋತಿತ್ತು. ಯಾಕಂದರೆ ವಿಶೇಷವಾಗಿ ಕೋಟ್ಯಾಂತರ ರೂಪಾಯಿ ಹಣ ಕೊಡುವಂತಹ ಕಾರ್ಪೊರೇಟ್ ಕಂಪನಿಗಳು ಒಂದು ಪಕ್ಷಕ್ಕೆ ಕೊಟ್ಟರೆ ಮತ್ತೊಂದು ಪಕ್ಷ ಬೇರೆ ಯಾವುದೋ ರಾಜ್ಯದಲ್ಲಿ ತಮ್ಮ ಬಗ್ಗೆ ಹಗೆ ಸಾಧಿಸ್ಬೋದಾದ್ರಿಂದ ತಮ್ಮ ಅನಾಮಧೇಯತೆ, ಅನಾನಿಮಿಟಿ ಎನ್ನುವಂಥದ್ದು ತುಂಬ ಮುಖ್ಯ ಅಂತ ಭಾವಿಸ್ತಿದ್ರಿಂದ ಆ ರೀತಿ ಟ್ರಸ್ಟ್ ಕೊಡ್ತಿದ್ರು. ಇಲ್ಲ ಅಂತಂದರೆ ಆ ಅದುವರ ತನಕ ಏನಿತ್ತಪ್ಪ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಹಣವನ್ನು ಕೊಟ್ಟರೆ ನೀವು ಕ್ಯಾಶಲ್ಲಿ ಕೊಡ್ಬೋದು, ಅದರ ಬಗ್ಗೆ ಅನ್ನೋನ್ ಸೋರ್ಸ್ ಆಫ್ ಇನ್ಕಮ್ ಅಂದರೆ ನಿಗೂಢ ಮೂಲಗಳಿಂದ ಬಂದಂತಹ ಆದಾಯ ಅಂತ ಪಕ್ಷಗಳು ತೋರಿಸ್ತಾ ಇದ್ವು. ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಹಣವನ್ನು ಕೊಟ್ಟರೆ ನೀವು ಅದಕ್ಕೆ ಲೆಕ್ಕ ಕೊಡಬೇಕಾಗಿಲ್ಲ ಅನ್ನೋ ಥರದ್ದಿತ್ತು. ಹೀಗಾಗಿ ನಗದಿನ ವಹಿವಾಟು ಜಾಸ್ತಿಯಾಗಿ ಕಪ್ಪು ಹಣದ ಚಲಾವಣೆಗಳು ಕೂಡ ಚುನಾವಣೆಯಲ್ಲಿ ಜಾಸ್ತಿ ಇರ್ತಾ ಇತ್ತು. ಈಗ ಇವೆರಡೂ ಕೂಡ ಒಂದರ್ಥದಲ್ಲಿ ದೇಣಿಗೆ ಕೊಡ್ತಿದ್ರು ಕೂಡ ಕಾರ್ಪೊರೇಟ್ ದಾನಿಗಳು ಅವ್ರು ಸುಮ್ಮ ಸುಮ್ಮನೆ ಏನು ಹಣ ಕೊಡೋದಿಲ್ವಲ್ಲ, ರಾಜಕೀಯ ಪಕ್ಷಗಳ ಮೇಲಿನ ಹೊಸ ಒಂದು ರೀತಿಯ ಪ್ರೀತಿ ವಿಶ್ವಾಸದಿಂದಲ್ಲ, ಪ್ರತಿಯಾಗಿ ತಮಗೆ ಆ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದರೆ ಲಾಭ ಸಿಗ್ತವೆ ಅನ್ನೋ ಕಾರಣಕ್ಕೆ ಮಾಡ್ತಿದ್ರು. ಆದರೂ ಅನಾಮಧೇಯತೆ ಬಯಸ್ತಾ ಇದ್ರು. ಈ ಕಾರಣಕ್ಕಾಗಿ ಎರಡು ಸಾವಿರದ ಹದಿನೇಳರ ಫೆಬ್ರವರಿನಲ್ಲಿ ಚು ಬಜೆಟ್ನ ಭಾಷಣದೊಂದಿಗೆ ಏನು ಚುನಾವಣಾ ಬಾಂಡ್ ಯೋಜನೆ ಬಂತು, ಆಗ ಹಣಕಾಸು ಮಂತ್ರಿಯಾಗಿದ್ದಂಥ ಅರುಣ್ ಜೇಟ್ಲಿ ಅವರು ಹೇಳಿದ್ದೇನಪ್ಪ ಅಂತಂದರೆ, ಈ ಚುನಾವಣಾ ಬಾಂಡ್ ವ್ಯವಸ್ಥೆಯಲ್ಲಿ ಯಾರು ಹಣವನ್ನು ಖರೀದಿಸ್ತಾರೆ ಕಂಪನಿಗಳು, ಅವರು ತಮ್ಮ K Y C, know your customer, ತಮ್ಮ ಕಂಪನಿಯ ವಿವರಗಳನ್ನು, ತಮ್ಮ ಅಕೌಂಟಿನ ವಿವರಗಳನ್ನು ಕೊಟ್ಟು ಖರೀದಿಸಬೇಕು. ಅದಾದಮೇಲೆ ಅವರು ಯಾರಿಗೆ ಕೊಟ್ಟರು ಕೂಡ ಅವ್ರು ಏನು ಎನ್ಕ್ಯಾಶ್ ಮಾಡಿಕೊಡ್ತಾರೆ ರಾಜಕೀಯ ಪಕ್ಷಗಳು, ಆ ಪಕ್ಷಗಳಿಗೆ ಯಾರು ಕೊಟ್ಟರು ಅನ್ನೋದು ಗೊತ್ತಿರೋದಿಲ್ಲ. ಯಾಕಂದರೆ ಇವರೇನು ಖರೀದಿಸ್ತಾರೆ ಆ ಬಾಂಡು, ಆ ಬಾಂಡಲ್ಲಿ ಯಾವ ಕಂಪನಿ ಖರೀದಿಸ್ತು ಅನ್ನೋದರ ಬಗ್ಗೆ ಯಾವುದೇ ಆದಂಥ ಸೂಚನೆಗಳಿರುವುದಿಲ್ಲ. ಹೀಗಾಗಿ ಸಂಪೂರ್ಣ ನಿಗೂಢತೆಯನ್ನು, ದೇಣಿಗೆ ಕೊಡುವವರ ಸಂಪೂರ್ಣ ನಿಗೂಢತೆಯನ್ನು ಮತ್ತು ಸರ್ಕಾರಕ್ಕಾಗಲಿ ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಯಾರು ತಮಗೆ ದೇಣಿಗೆ ಕೊಟ್ಟರು ಅನ್ನೋದ್ರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲದೆ ಒಂದು ಅನಾಮಧೇಯತೆಯನ್ನು ಕಾಪಾಡಿಕೊಳ್ಳಲಾಗುವುದು. ಇದನ್ನೇ ಕಂಪನಿಗಳು ಬಯಸ್ತಿದ್ದರಿಂದ ನಾವು ಅದನ್ನು ಕೊಟ್ಟಿದ್ದೀವಿ. ಹೀಗಾಗಿ ಇದರಿಂದ ನಗದು ಚಲಾವಣೆ ಕಮ್ಮಿ ಆಗುತ್ತೆ, ಕಪ್ಪು ಹಣ ಚಲಾವಣೆ ಕಮ್ಮಿ ಆಗುತ್ತೆ ಇತ್ಯಾದಿ ತರ್ಕಗಳಿದು. ತುಂಬ ಮುಖ್ಯ. ಮಿಕ್ಕಿದ್ದೆಲ್ಲ ನಾವು ಚರ್ಚೆ ಮಾಡಿದ್ದೀವಿ. ನಗದು ಕಮ್ಮಿ ಆಗಿಲ್ಲ ಮತ್ತು ಕಪ್ಪು ಹಣ ದೊಡ್ಡ ಮಟ್ಟದಲ್ಲಿ ಚಲಾವಣೆಗೆ ಬಂದಿದೆ. ಇವೆಲ್ಲವನ್ನು ಕೂಡ ನಾವು ಈಗಾಗಲೇ ಹೆಂಗಿದ್ರು ಮಾತಾಡಿದ್ದೀವಿ. ಇವತ್ತು ಬಯಲಿಗೆ ಬಂದಿರೋದೇನು, ಒಂದು ನಿಗೂಢತೆಯ ಪ್ರಶ್ನೆ. ಇದು ನಿಗೂಢವಾಗಿ ಉಳಿದಿದೆಯಾ?
ಇನ್ಫ್ಯಾಕ್ಟ್ ಈ ಚರ್ಚಾ ಸರಣಿನಲ್ಲಿ ನಾವು ಮತ್ತೊಂದು ವಿಷಯವನ್ನು ಮಾತಾಡಿದ್ವಿ. ಎರಡು ಸಾವಿರದ ಹದಿನೆಂಟರಲ್ಲೇ ಪೂನಂ ಅಗರ್ವಾಲ್ ಅಂತ ಆಗ the Quint ಅನ್ನುವ ಪತ್ರಿಕೆಯಲ್ಲಿ ಪತ್ರಕರ್ತೆಯಾಗಿ ಕೆಲಸ ಮಾಡ್ತಿದ್ದವರು ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಎರಡು ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡ್ತಾರೆ. ಮೇಲ್ನೋಟಕ್ಕೆ ಆ ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ ಆ ಬಾಂಡಿನ ವಿಳಾಸವನ್ನು ಹೇಳುವಂತಹ ಯಾವುದೇ ರೀತಿಯಾದಂಥ ಸೂಚನೆಗಳಿರೋದಿಲ್ಲ. ಆಮೇಲೆ ಅವರು ಆ ಬಾಂಡ್ಗಳನ್ನು ಒಂದು ಫೊರೆನ್ಸಿಕ್ ಅನಾಲಿಸಿಸ್ಗೆ ಅದನ್ನು ಕಳಿಸಿದಾಗ ಅಲ್ಟ್ರಾವೈಲೆಟ್ ರೇಗಳ ಮೂಲಕ ನೋಡಿದಾಗ ಒಂದು ನಿಗೂಢವಾದಂಥ ಒಂದು ಸಂಖ್ಯೆ ಇರುವುದು ಪತ್ತೆಯಾಯಿತು. ತಮ್ಮ ಪರದೆಯ ಮೇಲೆ ಆ ನಂಬರ್, ಹಿಡನ್ ನಂಬರ್ ಅಂತ ಅಂದ್ಬಿಟ್ಟು ನೀವು ಬರುತ್ತೆ ನೋಡ್ಬೋದು. ಇದು ಸೊನ್ನೆ T zero one five one zero two O T zero one five one zero two ಅಂದರೆ ಆಲ್ಫಾ ಅಕ್ಷರಗಳು ಇದ್ದಾವೆ, ನಮ್ಮ ನ್ಯೂಮರಿಕಲ್ ನಂಬರ್ಸು ಇದ್ದಾವೆ. ಈ ಆಲ್ಫಾ ನ್ಯೂಮರಿಕಲ್ ನಂಬರ್ ಏನಿದೆ ಅದು ಈ ಪ್ರತಿಯೊಂದು ಬಾಂಡ್ರ ಮೇಲೂ ಇರುತ್ತೆ. ಎಲ್ಲ ಬಾಂಡ್ ಮೇಲೂ ಒಂದೇ ಇರುತ್ತಾ ಅಂತ ನೀವು ನೋಡಿದ್ರೆ ಆ ಪೂನಂ ಅಗರ್ವಾಲ್ ಅನ್ನುವ ಪತ್ರಕರ್ತೆಯವರು ಎರಡು ಬಾಂಡನ್ನು ಕೊಂಡ್ಕೊಂಡಿದ್ರು. ಎರಡು ಬಾಂಡ್ಗಳಲ್ಲೂ ಕೂಡ ಬೇರೆ ಬೇರೆ ನಂಬರ್ ಇತ್ತು. ಹೀಗಾಗಿ ಅವರು ಕೂಡಲೇ ಕ್ವಿಂಟ್ ಅನ್ನುವ ತಮ್ಮ ಪ್ಲಾಟ್ಫಾರ್ಮ್ ಏನಿತ್ತು ಅದರಲ್ಲಿ ಇದರಲ್ಲಿ ನಿಗೂಢತೆ ಇಲ್ಲ. ಈ ಆಲ್ಫಾ ನ್ಯೂಮರಿಕಲ್ ನಂಬರ್ ಏನಿದೆ ಅದು ಒಂದೊಂದು ಬಾಂಡಿಗೆ ಒಂದೊಂದಿದೆ. ಹೀಗಾಗಿ ಸರ್ಕಾರ ಏನು ಹೇಳ್ತಿದೆ, ನಾವು ಕೊಂಡವರ ಬಗ್ಗೆ ಮತ್ತು ಯಾವ ಪಕ್ಷಕ್ಕೆ ಯಾರು ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅಥವಾ ಸರ್ಕಾರಕ್ಕೆ ಇದರ ಬಗ್ಗೆ ಯಾವ ಮಾಹಿತಿಯೂ ಇರಲ್ಲ ಅಂತ ಏನು ಹೇಳ್ತಿದ್ದಾರೆ ಅದು ಸುಳ್ಳು ಅಂತ ಅಂದ್ಬಿಟ್ಟು ಪತ್ರಿಕಾಗೋಷ್ಠಿ ಮಾಡಿದ್ರು. ಆಗ ಕೂಡಲೇ ಅದಕ್ಕೆ ಪ್ರತಿಕ್ರಿಯಿಸಿದಂಥ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೆಂಟರ ಏಪ್ರಿಲ್ ಹದಿನೇಳನೇ ತಾರೀಕು ಇದರ ಬಗ್ಗೆ ಒಂದು ಉತ್ತರವನ್ನು ಕೊಡ್ತಾ ತಮ್ಮ ಪರದೆಯ ಮೇಲೆ ಫೈನಾನ್ಸ್ ಮಿನಿಸ್ಟ್ರಿ ಕೊಟ್ಟಂಥ ಉತ್ತರ ಬರುತ್ತೆ, ತಾವು ನೋಡ್ಬೋದು. Government clarifies the inbuilt security features of the electoral bonds ಅಂತ ಅಂದ್ಬಿಟ್ಟು ಅವರು ಅದನ್ನು ಹೇಳ್ತಾರೆ. ಅವ್ರು ಏನು ಹೇಳ್ತಿದ್ದಾರೆ, ಮೊದಲನೇದಾಗಿ ಎಲೆಕ್ಟ್ರಲ್ ಬಾಂಡ್ ಅಂತ ಅಂದ್ಬಿಟ್ಟು ನಾವೇನು ಬಿಡುಗಡೆ ಮಾಡ್ತೀವಿ ಅದನ್ನು ಹೆಂಗೆ ನಕಲಿ ನೋಟುಗಳಿದಾವೋ ಅದೇ ಥರ ನಕಲಿ ಬಾಂಡ್ಗಳನ್ನು ಕೂಡ ಸೃಷ್ಟಿ ಮಾಡ್ಬೋದು, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡ್ಬಿಡ್ಬೋದು. ಹೀಗಾಗಿ ನಕಲಿ ಬಾಂಡ್ಗಳನ್ನು ಪತ್ತೆ ಹಚ್ಚುವುದಕ್ಕಾಗಿ ಒಂದು ಸೆಕ್ಯೂರಿಟಿ ಫೀಚರ್ ಆಗಿ, ಇಲ್ಲ ಇದು ಎಲೆಕ್ಟ್ರಲ್ ಬಾಂಡೇ ಅಂತ ಪತ್ತೆ ಹಚ್ಚುವುದಕ್ಕೆ ಗೊತ್ತಾಗುವುದಕ್ಕಾಗಿ ಈ ಅಲ್ಫಾ ನ್ಯೂಮರಿಕಲ್ ನಂಬರ್ನ ಇಟ್ಟಿದ್ದೀವಿ ಹೊರತು ಇದನ್ನು ನಾವು ಯಾವುದಕ್ಕೂ ಇವುಗಳು ಯಾರು ಯಾರನ್ನು ಕೊಂಡ್ಕೊಂಡ್ರು ಅನ್ನೋದರ ಅದರ ಟ್ರಯಲ್ನ, ಅದರ ಅದು ನಡೆದು ಬಂದ ದಾರಿಯನ್ನು ಮತ್ತು ಅದರ ಗಮ್ಯವನ್ನು ಪತ್ತೆ ಹಚ್ಚುವುದಕ್ಕೆ ನಾವು ಬಳಸುವುದಿಲ್ಲ ಅಂದರು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ಸರ್ಕಾರದ ವರದಿ ಅದೇ ನಿಮ್ಮ ಪರದೆಯ ಮೇಲಿರೋದ್ರಲ್ಲಿ ಕೆಳಗಡೆ ಒಂದು ಹೇಳ್ತಾರೆ ಅವರು, this number is not noted by the S B I in any record associated with buyer or political party depositing a particular electoral bond. ಈ ಸಂಖ್ಯೆಯು ಎಸ್ ಬಿ ಐಯಿಂದ ಯಾರು ಕೊಂಡ್ಕೊಳ್ತಾರೆ ಅವರ ಪಟ್ಟಿನಲ್ಲಾಗಲಿ ಅಥವಾ ಯಾರು ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಆ ರಾಜಕೀಯ ಪಕ್ಷಗಳಿಗಾಗಲಿ ಈ ನಂಬರ್ಗಳನ್ನು ಈ ನಂಬರ್ಗಳ ಪತ್ತೆ ಆಗುವುದಿಲ್ಲ. It is thus not linked to any party transaction when the bank issues a bond to the buyer. As such, the number is not being used or can be used to track the donation or the buyer. ಹೀಗಾಗಿ ಈ ಸಂಖ್ಯೆಯನ್ನು ಬಳಸಿಕೊಂಡು ಈ ಎಲೆಕ್ಟ್ರಲ್ ಬಾಂಡನ್ನು ಯಾರು ಖರೀದಿ ಮಾಡಿದ್ರು ಮತ್ತು ಅಂತಿಮವಾಗಿ ಯಾವ ಪಕ್ಷ ಇದನ್ನು ಕ್ಯಾಶ್ ಮಾಡಿಕೊಳ್ತು ಅನ್ನುವುದು ಇದರಿಂದ ಪತ್ತೆ ಹಚ್ಚಲು ಸಾಧ್ಯವಿಲ್ಲ. ಇದನ್ನು ಸದನದಲ್ಲಿ ಹಣಕಾಸು ಇಲಾಖೆ ಬಹಿರಂಗವಾಗಿ ಘೋಷಿಸಿದ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಆ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಇದು ಸುಳ್ಳು ಭರವಸೆಯಾಗಿತ್ತು. ಯಾಕೆ ಅಂತಂದರೆ, ಇದೇ ಈ ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆ ಹೆಂಗೆ ಅದು ಅಸಂವಿಧಾನಿಕ, ಯಾಕೆ ಅಸಂವಿಧಾನಿಕ, ಸುಪ್ರೀಂ ಕೋರ್ಟ್ ಯಾಕೆ ಅದನ್ನು ರದ್ದು ಮಾಡ್ತು, ಈಗಾಗಲೇ ನಾವು ಮಾತಾಡಿದ್ದೀವಿ. ಅದನ್ನು ಮಾತಾಡದ ಆ ಆದೇಶವನ್ನು ಕೊಡುವ ಹೊತ್ತಿನಲ್ಲಿ ಸುಪ್ರೀಂ ಕೋರ್ಟು ಈ ಎಲೆಕ್ಟ್ರಲ್ ಬಾಂಡು ಯಾರು ಖರೀದಿ ಮಾಡಿದ್ರು, ಯಾರಿಗೆ ಮಾರಿದ್ರು, ಯಾವತ್ತು ಯಾವ ನಗದು ಮೌಲ್ಯದ ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡಿದ್ರು, ಇದರ ವಿವರಗಳೆಲ್ಲವನ್ನೂ ಕೂಡ ಮಾರ್ಚ್ ಆರರ ಒಳಗೆ ಎಲೆಕ್ಷನ್ ಕಮಿಷನ್ಗೆ ಕೊಡತಕ್ಕದ್ದು ಅನ್ನೋದನ್ನು ಒಂದು ಆದೇಶವನ್ನು ಕೂಡ ಕೊಟ್ಟರು. ಇದರಲ್ಲಿ ನಿರ್ದಿಷ್ಟವಾಗಿ ಆಲ್ಫಾ ನ್ಯೂಮರಿಕಲ್ ನಂಬರ್ನು ಕೂಡ ಕೊಡಬೇಕು ಅನ್ನುವಂತಹ ನಿಖರವಾದಂಥ ಆದೇಶ ಇರಲಿಲ್ಲ, ತಾತ್ಪರ್ಯ ಅದೇ ಆಗಿತ್ತು. ಎಲ್ಲ all information regarding the electoral bonds ಅಂತಂದರೆ ಯಾವುದೇ ಇದೆಯೋ ಎಲ್ಲ ಕೊಡಬೇಕು ಅಂತಿತ್ತು. ಆದರೆ ಎಸ್ ಬಿ ಐ ಏನು ಮಾಡ್ತು, ಸರ್ಕಾರ ಈ ಒಂದು ವಿವರಗಳನ್ನು ಚುನಾವಣೆಗೆ ಮುಂಚೆ ಜನರ ಗಮನಕ್ಕೆ ಬರದಂತೆ ಮುಚ್ಚಿಡಬೇಕು ಅನ್ನುವಂತಹ ಒಂದು ತರಾತುರಿಯಲ್ಲಿ ಇದ್ದದ್ರಿಂದ ಮಾರ್ಚ್ ನಾಲ್ಕನೇ ತಾರೀಕು ಎಸ್ ಬಿ ಐ ಸುಪ್ರೀಂ ಕೋರ್ಟ್ಗೆ ಏನು ಮನವಿ ಸಲ್ಲಿಸ್ತು ಅಂತಂದರೆ, ನೀವು ಇದನ್ನೆಲ್ಲ ಮಾತಾಡಿದ್ವಿ, ಬಟ್ ಈ ಹಿನ್ನೆಲೆಯಲ್ಲಿ ಸೊ ಎಸ್ ಬಿ ಐ ಮಾಡಿದಂಥ ಅಫಿಡವಿಟ್ ಇನ್ನೂ ಒಂದು ಸ್ಪ ಒಂದು ಗಹನವಾದಂಥ ಮೌಲ್ಯವನ್ನು ಪಡ್ಕೊಳ್ತದೆ. ಏನು ಹೇಳಿದ್ರು, ನಾವು ಈ ಎಲ್ಲ ವಿವರಗಳನ್ನು ಕೊಡಬೇಕಾದ್ರೆ ಮತ್ತು ಯಾರು ಖರೀದಿ ಮಾಡಿದ್ರು ಎಲೆಕ್ಟ್ರಲ್ ಬಾಂಡ್ನ ಮತ್ತು ಯಾವ ಪಾರ್ಟಿ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರು ಅನ್ನೋದನ್ನು ಮ್ಯಾಚ್ ಮಾಡುವುದಕ್ಕೆ ನಮಗೆ ಮೂರು ತಿಂಗಳು ಸಮಯ ಬೇಕು. ಯಾಕಂದರೆ ಸುಮಾರು ನಲವತ್ತೆರಡು ಸಾವಿರ ಟ್ರಾನ್ಸಾಕ್ಷನ್ ಇದೆ ಅಂತ ಒಂದು ಹಾಸ್ಯಾಸ್ಪದವಾದಂಥ ಮನವಿಯನ್ನು ಮಾಡಿದ್ರು. ಆ ಮನವಿ ಹಾಸ್ಯಾಸ್ಪದ, ಡಿಜಿಟಲಲ್ಲಿ ಅರ್ಧ ಗಂಟೆನಲ್ಲಿ ಅದನ್ನೆಲ್ಲ ಮ್ಯಾಚ್ ಮಾಡ್ಬೋದು, ಅವೆಲ್ಲ ಸರಿ. ಆದರೆ ಇದರಲ್ಲಿ ಮುಖ್ಯವಾದಂಥ ವಿಷಯ ಏನಪ್ಪ ಅಂದರೆ, ನೀವು ಹೇಳಿದ್ದೇನು ದೇಶಕ್ಕೆ, ನೀವು ಹೇಳಿದ್ದೇನು ಸದನಕ್ಕೆ, ಆ ಥರ ಮ್ಯಾಚ್ ಮಾಡುವುದಕ್ಕೆ ಬರುವುದಿಲ್ಲ.
ಯಾಕಂದರೆ ಎಲ್ಲ ಎಲೆಕ್ಟ್ರಲ್ ಬಾಂಡ್ನಲ್ಲೂ ಸೆಕ್ಯೂರಿಟಿ ಫೀಚರ್ಗೆ ಒಂದು ನಂಬರ್ ಇರುತ್ತೆ ಹೊರತು ಪ್ರತಿಯೊಂದು ಬಾಂಡಿಗೂ ಒಂದು ನಿರ್ದಿಷ್ಟವಾದಂಥ ಸಂಖ್ಯೆ. ಹೀಗಾಗಿ ಆ ಬಾಂಡನ್ನು ಯಾರು ಖರೀದಿ ಮಾಡಿದ್ರು, ಯಾರು ಎನ್ಕಾಶ್ ಮಾಡ್ಕೊಂಡ್ರು ಅನ್ನೋ ಅದರ ಒಟ್ಟಾರೆ ಪ್ರಯಾಣದ ದಾರಿ ಸಂಪೂರ್ಣವಾಗಿ ಟ್ರ್ಯಾಕ್ ಆಗ್ಬೋದು ಅನ್ನೋದು ಸಾಧ್ಯವೇ ಇಲ್ಲ ಅಂತ ನೀವು ಹೇಳಿದ್ರಿ. ಆದರೆ ಅದೇ S B I Supreme Court ಮುಂದೆ ಮೂರು ತಿಂಗಳ ಅವಕಾಶವನ್ನು ಪಡೆದುಕೊಳ್ಳುವುದಕ್ಕೆ ಒಂದು ನೆಪವಾಗಿ ಇದನ್ನು ಬಳಸಿಕೊಂಡು ಒಂದು ಸ್ಫೋಟಕವಾದಂಥ ರಹಸ್ಯವನ್ನು ಬಯಲು ಮಾಡಿದ್ದೇನಪ್ಪ ಅಂತಂದರೆ, ಇದನ್ನು ಮ್ಯಾಚ್ ಮಾಡಲು ಸಾಧ್ಯ. ಅಂದರೆ ಏನು ಎಲೆಕ್ಟ್ರಲ್ ಬಾಂಡ್ಗಳನ್ನು ಮಾರಾಟ ಮಾಡಿದ್ದೀರಿ, ಅದರಲ್ಲಿ ಏನೊಂದು ಆಲ್ಫಾ ನ್ಯೂಮೆರಿಕಲ್ ನಂಬರ್ ಇದೆ, ಅದನ್ನು ಅದು ಪ್ರತಿಯೊಂದು ಬಾಂಡ್ಗೂ ಬೇರೆ ಬೇರೆ ಇರುತ್ತೆ. ಹೀಗಾಗಿ ನಾನು ಒಬ್ಬ ಕಂಪನಿ ಯಜಮಾನ ಒಂದು ಒಂದು ಕೋಟಿ ರೂಪಾಯಿ ಬಾಂಡನ್ನು ಖರೀದಿ ಮಾಡಿದ್ರೆ ಆ ಬಾಂಡ್ ಮೇಲಿರೋ ನಂಬರ್ ಒಂದಿರುತ್ತೆ. ಒಂದು ಪಕ್ಷ ಆ ಬಾಂಡನ್ನು ತೆಗೆದುಕೊಂಡೋಗಿ ಬ್ಯಾಂಕಿಗಿಟ್ಟು ಎನ್ಕ್ಯಾಶ್ ಮಾಡಿಕೊಂಡ್ರೆ ಆ ಯಾವ ಪಕ್ಷ ಆ ನಂಬರಿನ ಬಾಂಡನ್ನು ಎನ್ಕ್ಯಾಶ್ ಮಾಡಿಕೊಂಡ್ರು ಅನ್ನೋದು ಕೂಡ ಸ್ಪಷ್ಟವಾಗಿರುತ್ತೆ. ಇದೇ ನಂಬರ್ ಇದ್ದರೆ ಅದು ಆಗುತ್ತೆ. ಪ್ರಶ್ನೆ ಏನಪ್ಪ ಅಂತಂದರೆ, ಎಸ್ ಬಿ ಐ ದೇಶಕ್ಕೆ ಸದನಕ್ಕೆ ಸರ್ಕಾರ ಸದನಕ್ಕೆ ಹೇಳಿದ್ದೇನಪ್ಪ ಅಂದರೆ, ಆ ನಂಬರ್ ಇದ್ದರೂ ಕೂಡ ಎಸ್ ಬಿ ಐ ಅದನ್ನು ಪಟ್ಟಿ ಮಾಡುವುದಿಲ್ಲ, ಪಟ್ಟಿ ಮಾಡುವ ಅಗತ್ಯವಿಲ್ಲ. ಯಾಕಂದರೆ ಯಾವಾಗ ಅದನ್ನು ನೀವು ಚೆಕ್ ಮಾಡುವ ಅಗತ್ಯ ಬರುತ್ತೆ? ಇದು ಯಾವ ಎಲೆಕ್ಟ್ರಲ್ ಬಾಂಡು ನಕಲಿ ಅಂತ ಅನ್ನಿಸಿದಾಗ ಮಾತ್ರ ನೀವು ಒಂದು ಅಲ್ಟ್ರಾ ವೈಲೆಟ್ ಮೂಲಕ, ಅಲ್ಟ್ರಾ ವೈಲೆಟ್ ಪರೀಕ್ಷೆಯ ಮೂಲಕ ಇದು ನಕಲಿಯೋ ಅಸಲಿಯೋ ಅಂತ ಚೆಕ್ ಮಾಡ್ತೀರಿ. ಬಟ್ ಯಾತಕ್ಕೆ ಪ್ರತಿಯೊಂದು ನಂಬರ್ನು ಡಿಜಿಟಲ್ ಆಗಿ ಬರ್ಕಂಡ್ರಿ? ಯಾರು ಆದೇಶ ಮಾಡಿದ್ರು? ಎಲೆಕ್ಟ್ರಲ್ ಬಾಂಡಿನ ಆದೇಶ ಸರ್ಕಾರದ ಯಾವ ಆದೇಶದಲ್ಲೂ ಕೂಡ ಎಸ್ ಬಿ ಐ ಈ ರೀತಿ ಪಟ್ಟಿ ಮಾಡಬೇಕು ಅಂತನ್ಬಿಟ್ಟು ಇರಲೇ ಇರಲಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ, ಆಗ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹಣಕಾಸು ಕಾರ್ಯದರ್ಶಿ, ಕೇಂದ್ರ ಸರ್ಕಾರದ ಹಣಕಾಸು ಕಾರ್ಯದರ್ಶಿಯಾಗಿದ್ದಂಥ ಸುಭಾಷ್ ಗರ್ಗ್ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದೇನೆ, ಏನು ಹೇಳಿದ್ದಾರೆ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಕೊಟ್ಟ ಒಂದು ಸಂದರ್ಶನದಲ್ಲಿ ಅಂದರೆ, S B I had done had done something completely unlawful and unexpected. ಸಂಪೂರ್ಣಗೆ ಸಂಪೂರ್ಣವಾಗಿ ಕಾನೂನು ಬಾಹಿರವಾದಂಥ ವಿಷಯವನ್ನು ಮಾಡಿದ್ದಾರೆ. ಮತ್ತು by recording the alpha numerical codes of the bond sold to the donors and encashed by the political parties, ಅಂದರೆ ಯಾವ ಬಾಂಡನ್ನು ಖರೀದಿ ಮಾಡಿದ್ರು ಅನ್ನೋ ನಂಬರ್, ಅದರ ಆಲ್ಫಾ ನ್ಯೂಮರಿಕಲ್ ನಂಬರ್ನು ಕೂಡ ನೀವು ಬರ್ಕೊಂಡು, ಯಾವ ಪಕ್ಷ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತು ಅನ್ನೋದನ್ನು ಕೂಡ ಬರ್ಕೊಳ್ಳೋದ್ರ ಮೂಲಕ the bank had hit at the basic feature of the scheme that was brought in the government in two thousand eighteen to ena enable anonymous political donations. ಹಂಗೆ ಮಾಡೋದ್ರ ಮೂಲಕ ಯಾವ ನಂಬರಿನ ಬಾಂಡನ್ನು ಖರೀದಿ ಮಾಡಿದ್ರು, ಯಾವ ಪಕ್ಷ ಯಾವ ನಂಬರಿನ ಬಾಂಡನ್ನು ಎನ್ಕ್ಯಾಶ್ ಮಾಡಿಕೊಂಡ್ರು ಅಂತ ನೀವು ಪಟ್ಟಿ ಮಾಡೋದ್ರ ಮೂಲಕ ಯಾವ ಕಂಪನಿ ಯಾವ ಪಕ್ಷಕ್ಕೆ ದುಡ್ಡು ಕೊಡ್ತು ಅನ್ನೋದರ ನಿಗೂಢತೆ ಉಳಿಸ್ಕೊಳ್ತೀವಿ ಅಂತ ಅಂದ್ಬಿಟ್ಟು ನೀವೇನು ಭರವಸೆ ಕೊಟ್ಟಿದ್ರಿ, ಅದನ್ನೇ ಸರ್ವನಾಶ ಮಾಡಿದ್ರಿ.
ಹೀಗಾಗಿ ಸುಪ್ರೀಂ ಕೋರ್ಟ್ ಮತ್ತೆ ಛೀಮಾರಿ ಹಾಕಿ ಅವರಿಗೆ ಆಲ್ಫಾ ನ್ಯೂಮರಿಕಲ್ ನಂಬರ್ನೂ ಕೂಡ ನೀವು ಕೊಡಬೇಕು ಅಂತಂದಾಗ, ಮತ್ತೆ ನಿಮ್ಮ ಅಂಜನಿ ಭರದ್ವಾಜ್ ಅವರು ಮಾಡಿರುವ ಟ್ವೀಟಿನಲ್ಲಿ ಹೆಂಗೆ S B I March ಇಪ್ಪತ್ತೊಂದಕ್ಕೆ ಕೊಟ್ಟಂಥ ಅಫಿಡವಿಟ್ಟಿನಲ್ಲಿ ನಾವು ಯಾವ್ಯಾವ ಡೀಟೇಲ್ಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಅನ್ನೋದು ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ, ನೋಡ್ಬೋದು. ಯಾವ್ಯಾವ ಕಂಪನಿ ಖರೀದಿ ಮಾಡ್ತು, ಆ ಕಂಪನಿ ಖರೀದಿ ಮಾಡಿದ ಬಾಂಡ್ ನಂಬರನ್ನು ಕೊಟ್ಟಿದ್ದೀವಿ, ಹಾಗೂ ಯಾವ್ಯಾವ ಪೊಲಿಟಿಕಲ್ ಪಾರ್ಟಿ ಕ್ಯಾಶ್ ಮಾಡ್ಕೊಳ್ತು, ಕ್ಯಾಶ್ ಮಾಡ್ಕೊಂಡಂಥ ಬಾಂಡ್ ನಂಬರನ್ನು ಕೂಡ ಕೊಟ್ಟಿದ್ದೀವಿ. ಅಂದರೆ ಇದರ ಅರ್ಥ ಏನು? ನೀವು ಅದನ್ನು ಪಟ್ಟಿ ಮಾಡ್ಕೊಂಡಿರಲಿಲ್ಲ ಅಂತಂದರೆ ಬಾಂಡ್ ನಂಬರ್ ಎಲ್ಲಿಂದ ಕೊಡೋಕ್ಕೆ ಬರುತ್ತೆ? ಬಾಂಡ್ ನಂಬರ್ಗಳಿಷ್ಟು ಸಲೀಸಾಗಿ ನೀವು ಪಟ್ಟಿ ಮಾಡ್ಕೊಂಡಿದ್ರೆ ಅರ್ಧ ಗಂಟೆನಲ್ಲಿ ನೀವು ಸುಪ್ರೀಂ ಕೋರ್ಟ್ ಹೇಳಿದ್ದೆಲ್ಲವನ್ನು ಕೂಡ ನೀವು ಕೊಡ್ಬೋದಾಗಿತ್ತು. ಯಾತಕ್ಕೆ ಮೂರು ತಿಂಗಳು ಬೇಕು ಅಂತ ಹೇಳಿದ್ರು ಹೇಳ್ತು ಎಸ್ ಬಿ ಐ ಅಂತಂದರೆ, ಮೊದಲನೇದು ಚುನಾವಣೆಗೆ ಮುಂಚೆ ಈ ಸಂಗತಿಗಳೆಲ್ಲ ಗೊತ್ತಾಗಬಾರ್ದು ಅನ್ನುವಂಥದ್ದು, ಎರಡನೇದು ಮ್ಯಾಚ್ ಆಗುತ್ತೆ, ಸಾರ್ವಜನಿಕರು ಮ್ಯಾಚ್ ಮಾಡೋಕ್ಕೆ ಅವಕಾಶ ಸಿಗಬಾರ್ದು ಅನ್ನುವಂಥದ್ದು. ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಇವತ್ತು ಅರ್ಧ ಗಂಟೆನಲ್ಲಿ ಮ್ಯಾಚ್ ಮಾಡಿ ಯಾವ್ಯಾವ ಪಕ್ಷ ಯಾವ್ಯಾವ ಕಂಪನಿಗಳಿಂದ ತಗೊಂಡು ಅದ್ರ ಹಿಂದೆ ಮುಂದೆ ಯಾವ ಪ್ರಮಾಣದಲ್ಲಿ ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನು ಬಾಹಿರವಾಗಿ ತಮಗೆ ದುಡ್ಡು ಕೊಟ್ಟ ಕಂಪನಿಗಳಿಗೆ ಬೇಕಾದಂಥ ಕಾನೂನುಗಳನ್ನು ಮಾಡಿದ್ದಾರೆ ಅಥವಾ ಹಫ್ತಾ ವಸೂಲಿ ಮಾಡಿದ್ದಾರೆ ಇ ಡಿ ಮತ್ತು C B I I T ದಾಳಿ ಮಾಡಿಕೊಂಡು ಅನ್ನೋದೆಲ್ಲ ಇವತ್ತು ಜಗಜ್ಜಾಹೀರಾಗಿದೆ. ಬಟ್ ವಿಷಯ ಏನಪ್ಪ ಅಂತಂದರೆ, ಮೋದಿ ಸರ್ಕಾರ ಸದನಕ್ಕೆ, ದೇಶಕ್ಕೆ ದೊಡ್ಡ ಸುಳ್ಳನ್ನು ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ಕಾರ್ಪೊರೇಟ್ ಗೆಳೆಯರಿಗೂ ಸುಳ್ಳು ಹೇಳಿದ್ದಾರೆ. ವಿಷಯ ಏನು? ಎಸ್ ಬಿ ಐ ತನ್ನಂತೆ ತಾನೇ ಈ ಪಟ್ಟಿ ಮಾಡುವುದಿಲ್ಲ. ಎಸ್ ಬಿ ಐ ಹಣಕಾಸು ಇಲಾಖೆಯ ಸಮಾಲೋಚನೆಯೊಂದಿಗೆ ಇರ್ತದೆ, ವ್ಯವಹಾರ ಮಾಡ್ತದೆ. ಹಾಗಾದರೆ ಮೋದಿ ಸರ್ಕಾರವೇ ಈ ಪಟ್ಟಿಯನ್ನು ಮಾಡಿ ಯಾವ್ಯಾವ ಪಕ್ಷ ಯಾವ್ಯಾವ ಕಂಪನಿಯಿಂದ ಎಷ್ಟೆಷ್ಟು ಹಣಕಾಸು ಪಡ್ಕೊಂಡಿವೆ ಅನ್ನುವ ವಿವರವನ್ನು ತನಗೆ ಮಾತ್ರ ತಿಳಿಯುವಂತೆ, ಸದನಕ್ಕೆ ಗೊತ್ತಾಗದಂತೆ, ದೇಶಕ್ಕೆ ಗೊತ್ತಾಗದಂತೆ ಗುಪ್ತವಾಗಿ ಒಂದು ನಿಗೂಢ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಆ ಮೂಲಕ ತನ್ನ ಮಾತಿಗೆ ಒಪ್ಪದ, ತನ್ನ ಒತ್ತಡಕ್ಕೆ ಸೊಪ್ಪು ಹಾಕದ ಕಂಪನಿಗಳ ಮೇಲೆ ಅದರ ಎಲ್ಲ ವಿವರಗಳು ತನಗೆ ಗೊತ್ತಿದೆ ಎನ್ನುವಂತಹ ಒಂದು ಆ ಮಾಹಿತಿಯ ಆಧಾರದ ಮೇಲೆ ತನ್ನ ಕಾಲಾಳುಗಳಂತೆ ಕೆಲಸ ಮಾಡುವ E D, C B I, I ಟಿಗಳನ್ನು ಬಳಸಿಕೊಂಡು ತನ್ನ ಪಕ್ಷಕ್ಕೆ ಮಾತ್ರ ಜಾಸ್ತಿ ದುಡ್ಡು ಬರುವ ರೀತಿ ಇಡೀ ಈ Electoral Bond ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಇಡೀ Electoral Bond ವ್ಯವಸ್ಥೆಯೇ ಒಂದು ದೊಡ್ಡ ಸಂವಿಧಾನ ದ್ರೋಹ, ಅದು ಬೇರೆ ಪ್ರಶ್ನೆ. ಅದರಲ್ಲೂ ಕೂಡ ಎಲ್ಲ ಪಕ್ಷಗಳಿಗೂ ಕೂಡ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇಲ್ಲದಂತೆ ತನಗೆ ಮಾತ್ರ ಎಲ್ಲ ವಿವರಗಳು ಗೊತ್ತಿರುವಂತೆ, ಯಾರಿಗೂ ಗೊತ್ತಾಗದಂತೆ ಗುಪ್ತವಾದ ನಿಗೂಢವಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ಮಾ ಅನ್ನೋದನ್ನೇ ಅಂಜಲಿ ಭರದ್ವಾಜ್ ಅವರು ಮತ್ತು ಇವತ್ತೇನು ಬಯಲಿಗೆ ಬಂದಿದೆ ಎಲ್ಲ ಸಂಗತಿಗಳು ತುಂಬ ಸ್ಪಷ್ಟವಾಗಿ ಹೇಳುತ್ತೆ. ಇದು ಇದನ್ನು ನೀವು ಎಸ್ ಬಿ ಐನ ಸ್ಕೇಪ್ ಗೋಟ್ ಮಾಡ್ಬೋದು. ಎಸ್ ಬಿ ಐನ ಚೇರ್ಮನ್ನು ಈ ರೀತಿ ನಾವು ಹೇಳೇ ಇಲ್ಲ ಅಂತ ಹೇಳ್ಬಿಡ್ಬೋದು. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದಗಳು ನಡೀಬೇಕಾದ್ರೆ ಎಸ್ ಬಿ ಐ ತನಗೆ ಟೈಮ್ ಬೇಕು ಅಂತ ಕೇಳಬೇಕಾದ್ರೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶವೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಕೇಂದ್ರ ಸರ್ಕಾರದ ಅಡ್ವೊಕೇಟ್ ಜನರಲ್ ತುಷಾರ್ ಮೆಹ್ತಾ ನಾನು ಎಸ್ ಬಿ ಐ ಪರವಾಗಿ ವಾದ ಮಾಡೋಕ್ಕೆ ಬಂದಿಲ್ಲ ಅಂತಲೂ ಹೇಳಿಬಿಟ್ರು. ಯಾಕಂದರೆ ತುಂಬ ಸ್ಪಷ್ಟವಾಗಿ ಗೊತ್ತು, ತಾನು ಮಾಡಿರುವುದು ದೇಶದ್ರೋಹ, ಸದನದ ಹಕ್ಕುಚ್ಯುತಿ, ಸದನಕ್ಕೆ ಸುಳ್ಳು ಹೇಳಿದ್ದೆ, ದೇಶಕ್ಕೆ ಸುಳ್ಳು ಹೇಳಿ ಕಾನೂನಲ್ಲಿ ಇಲ್ಲದ ವಿಷಯಗಳನ್ನು, ಕಾನೂನಲ್ಲಿ ಇಲ್ಲದ ವಿಷಯವನ್ನು ತನ್ನ ಅಧಿಕಾರ ದುರ್ಬಳಕೆ ಮಾಡಿ ಎಸ್ ಬಿ ಐ ಈ ಪಟ್ಟಿಯನ್ನು ಮಾಡಿ ತನಗೆ ಮಾತ್ರ, ಯಾರಿಗೂ ಮಾಹಿತಿ ಗೊತ್ತಾಗದಂತೆ ಇರಬೇಕು ಅನ್ನೋದು ಒಂದು ಅನಾಮಧೇಯತೆ. ಅದು ಯಾಕಿರಬೇಕು ಬೇರೆ ಪ್ರಶ್ನೆ. ಆದರೆ ಬೇರೆಯವರೆಲ್ಲರಿಗೂ ಗೊತ್ತಾಗಬಾರ್ದು, ತನಗೆ ಮಾತ್ರ ಗೊತ್ತಾಗಬೇಕು ಮತ್ತು ತನ್ನ ತಾನು ಆ ಮಾಹಿತಿಯನ್ನು ಬಳಸಿಕೊಂಡು ಇನ್ನೂ ಹೆಚ್ಚು ದರೋಡೆ, ಸುಲಿಗೆ, ಹಫ್ತಾ ವಸೂಲಿ ಮಾಡುವಂತಹ ಒಂದು ವ್ಯವಸ್ಥೆಗೆ ಕಾರಣರಾಗಿದ್ದಾರೆ ಎನ್ನುವಂಥದ್ದು ಈ ವಿಶ್ವಾಸದ್ರೋಹದ ಮತ್ತೊಂದು ಅತಿರೇಕ ಅನ್ನೋದು ಇದರಲ್ಲಿ ಬಯಲಾಗಿದೆ. ಇದು ದೇಶದ್ರೋಹ ಅಲ್ವಾ? ಇದು ತನ್ನ ಅಧಿಕಾರದ ದುರ್ಬಳಕೆ ಅಲ್ವಾ? ಇದು ತನ್ನ ಕಾರ್ಪೊರೇಟ್ ಸ್ನೇಹಿತರಿಗೆ ಮಾಡಿರೋ ದ್ರೋಹ ಅಲ್ವಾ? ಇಂಥ ದ್ರೋಹಿ ಪಕ್ಷ, ಇಂತಹ ದ್ರೋಹಿ ಮನಸ್ಥಿತಿ ಇರುವಂತಹ ನಾಯಕರುಗಳು ಈ ದೇಶವನ್ನು ಆಳಬೇಕಾ? ದಯವಿಟ್ಟು ಯೋಚನೆ ಮಾಡಿ. ನಮಸ್ಕಾರ.